ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಿಂಹರಾಶಿಯಲ್ಲಿ ಜನಿಸಿದ ಹಾಗೂ ನಿಮ್ಮ ಹೆಸರು ಎಂ ಅಕ್ಷರದಿಂದ ಆರಂಭವಾಗುವ ಎಲ್ಲರಿಗೂ ನನ್ನ ವಂದನೆಗಳು. ಈ ಸಂದೇಶ ನಿಮ್ಮ ಒಂದು ಬದುಕಿನಲ್ಲಿ ನಡೆಯುವ ಒಂದು ತಿರುವಿನ ಒಂದು ತಿಳ್ಕೊಂಡ್ರಿ ಅಂದರೆ ನೀವು ಮುಂದೆ ಆಗಬಹುದಾದ ಅಪಾಯಗಳನ್ನು ತಪ್ಪಿಸಬಹುದು. ಇದು ನಿಮಗೆ ಒಂದು ಅದ್ಭುತವಾದ ಅದೃಷ್ಟವನ್ನ ತಲೆ ಕೆಳಗಾಗುವಂತಹ ಒಂದು ಪವಿತ್ರ ಕ್ಷಣ. ಈಗ ನಿಮಗೆ ಅತಿ ಸಮೀಪದಲ್ಲಿ ಈ ಒಂದು ಸುಂದರ ಕ್ಷಣ ಅನ್ನೋದು ಬಂದಿದೆ. ಇನ್ನು ಕೇವಲ ಎರಡು ಮೂರು ದಿನಗಳಲ್ಲಿ ನಿಮ್ಮ ಜೀವನದ ಫುಲ್ಲು ನಿಮ್ಮ ಚಿತ್ರಣನೇ ಬದಲಾಗಿ ಹೋಗ್ಬಿಡುತ್ತೆ. ಇನ್ನು ಮೂರು ದಿನ ಹತ್ತಿರವಾದ ಒಂದು ಶುಭ ಸುದ್ದಿ ಅನ್ನೋದು ನಿಮ್ಮ ಮನೆ ಬಾಗಿಲಿಗೆ ಬಂದ್ಬಿಡುತ್ತೆ. ಇದರ ಹಿಂದಿರೋದು ಕೇವಲ ಗ್ರಹ ಸ್ಥಿತಿಗಳ ಸೂಚನೆ ಮಾತ್ರ ಅಲ್ಲ, ನಿಮ್ಮ ಇಷ್ಟು ದಿನ ಮಾಡಿದ ಒಂದು ಪುಣ್ಯ ಕಾರ್ಯ, ನಿಮ್ಮ ತಂದೆ ತಾಯಿಯ ಆಶೀರ್ವಾದ ಹಾಗೂ ನಿಮ್ಮ ಭಗವಂತರ ಮೇಲಿನ ಅಚಲವಾದ ಭಕ್ತಿ. ಕಳೆದ ಅನೇಕ ವರ್ಷಗಳಿಂದ ನೀವು ಅನುಭವಿಸಿದ ಹೊರಗಿನ ಅನುಮಾನಗಳು, ಅವಮಾನಗಳು, ಒಳಗಿನ ನೋವು, ಆರ್ಥಿಕ ಸಂಕಷ್ಟ, ಕುಟುಂಬದೊಳಗಿನ ಅಸಹಾಯಕ ಪರಿಸ್ಥಿತಿ, ಹೃದಯವನ್ನ ಮುರಿಯುವಂತಹ ನಿಂದನೆ ನಿಮ್ಮನ್ನು ಎಷ್ಟೋ ಬಾರಿ ಒಂಟಿ ಮಾಡಿದ್ರೂ ಕೂಡ ಸಹ ನೀವು ನಿಮ್ಮ ಧೈರ್ಯವನ್ನ ಕೈಬಿಡದೆ ಮೌನವಾಗಿ ಸಹಿಸಿಕೊಂಡಿರುವ ಸಹಿಷ್ಣುತೆ ಇಂದು ನಿಮ್ಮ ಮಹೋನ್ನತ ಶಕ್ತಿಯನ್ನ ಪರಿಣಮಿಸಲು ಬರ್ತಾ ಇದೆ. ನಿಮ್ಮ ಸೌಮ್ಯ ಹೃದಯ, ನಿಮ್ಮ ಒಳಗಿನ ನಿಶ್ಶಬ್ದ ಕಾಳಜಿ, ಇತರರಿಗೆ ನೋವು ಮಾಡುವುದಕ್ಕಿಂತ ನೋವು ಅನುಭವಿಸುವ ನಿಮ್ಮ ಗುಣವೇ ದೇವರಿಗೆ ಅತಿ ಪ್ರಿಯವಾದ ಕಾರಣ ಭಗವಂತನ ಕೃಪೆ ನಿಮ್ಮ ಮೇಲೆ ಶೀಘ್ರದಲ್ಲಿ ಬರುತ್ತೆ. ನಿಮ್ಮ ಹೆಸರು ಏನಾದರೂ ಎಂ ಅಕ್ಷರದಿಂದ ಪ್ರಾರಂಭವಾಗ್ತಿರೋದ್ರಿಂದ ಸಂಖ್ಯಾಶಾಸ್ತ್ರದಲ್ಲಿ ಇದು ನಾಲ್ಕನೇ ಸಂಖ್ಯೆಯನ್ನ ಸೂಚಿಸುತ್ತೆ. ಇದು ದೃಢತೆ, ನೆಲೆಯುಳ್ಳ ಜೀವನ, ಪರಿಶ್ರಮ, ಸೂಕ್ಷ್ಮ ಯೋಜನೆ ಹಾಗೂ ಗಟ್ಟಿತನದ ಸಂಕೇತ. ಏಕೆಂದರೆ ಎಂ ಅಕ್ಷರದ ಮೇಲಿನ ಏರುಪೇರು ರೇಖೆಗಳು ನಿಮ್ಮ ಬದುಕಿನಲ್ಲಿರುವ ಕಠಿಣ ದಿನಗಳು ಮತ್ತು ಅದರ ಮೇಲೆ ಗೆದ್ದು ನಿಂತ ನಿಮ್ಮ ಒಂದು ಸ್ಥಿರಮತಿಯನ್ನ ಸೂಚಿಸುತ್ತೆ. ನೀವು ಯಾವುದೇ ಕೆಲಸವನ್ನ ಅಸಡ್ಡೆಯಿಂದ ಮಾಡುವವರಲ್ಲ. ಪ್ರತಿಯೊಂದನ್ನು ಸಂಪೂರ್ಣ ಯೋಜನೆಯೊಂದಿಗೆ, ಮನಸ್ಸಿನ ಶಾಂತತೆಯೊಂದಿಗೆ ಮುನ್ನಡೆಸುವ ಗುಣ ನಿಮ್ಮಲ್ಲಿರೋದು. ಈ ಅಕ್ಷರ ಒಂದು ಅಕ್ಷರ ಸರಮಾಲೆಯಲ್ಲಿ ಹದಿಮೂರನೇ ಸ್ಥಾನದಲ್ಲಿ ಇದು ಹದಿಮೂರು ಅಂದ್ರೆ ಬಹುಜನರಿಗೆ ಭಯದ ಒಂದು ಸಂಖ್ಯೆ. ಆದರೆ ವಾಸ್ತವಕ್ಕೆ ಇದು ಪರಿವರ್ತನೆ, ಪುನರುತ್ಥಾನ, ಹೊಸ ಬದುಕಿನ ದಾರಿ ತೆರೆಯುವ ಸಂಕೇತ ಹೀಗಂತ ನಮಗೆ ಶಾಸ್ತ್ರ ಹೇಳುತ್ತೆ. ಈ ಅಕ್ಷರದಿಂದ ಹೆಸರಿರುವುದು ಯಾರ್ಯಾರು ಈ ಎಕ್ಸ್ ಈ ಎದ್ದು ಎಂ ಅಕ್ಷರದಿಂದ ಇದ್ದಾರೋ ಅವರು ಧರ್ಮದ ಮಾರ್ಗದಲ್ಲಿ ನಡೀತಾರೆ. ಮೋಸ ಮತ್ತು ಕುತಂತ್ರ ಇವ್ರ ಕಡೆ ಇರೋದೇ ಇಲ್ಲ. ಒಮ್ಮೆ ನಿರ್ಧಾರ ಏನಾದರೂ ಮಾಡಿದ್ರು ಅಂದ್ರೆ ದಾರಿ ತಪ್ಪೋದಿಲ್ಲ. ಆತ್ಮಗೌರವಕ್ಕೆ ಚ್ಯುತಿ ಉಂಟಾದ್ರೆ ಸಂಬಂಧವನ್ನೇ ಒಂದು ಕಳೆದು ಹೋಗುವ ಪರಿಸ್ಥಿತಿ ಬಂದರೂ ಕೂಡ ಇವರು ಹಿಂದಿರುಗಿ ನೋಡೋದಿಲ್ಲ. ನಿಯತ್ತಿನಿಂದ ಜೀವನವನ್ನ ಮಾಡ್ತಾರೆ.
ಇನ್ನು ಭವಿಷ್ಯದ ಬಗ್ಗೆ ಆಳವಾಗಿ ಯೋಚಿಸುವ ಗುಣ ಇವರಲ್ಲಿರುತ್ತೆ. ಜೀವನದಲ್ಲಿ ದೊಡ್ಡದಾದ ಒಂದು ಸ್ಥಾನವನ್ನ ಪಡೆಯಬೇಕೆಂಬ ಬಯಕೆ ಹಾಗೂ ಒಂದು ಪರಿಶ್ರಮ ಇವರ ಮುಖ್ಯ ಶಕ್ತಿ. simharasiಯ ಎಂ ಅಕ್ಷರದವರು ಎಲ್ಲ ಕಾಲಕ್ಕೂ ಆತ್ಮವಿಶ್ವಾಸದಿಂದ ತುಂಬಿ ಯಾವಾಗಲೂ ತಮ್ಮ ಕೆಲಸಗಳಲ್ಲಿ ನೂರಕ್ಕೆ ನೂರು ಶ್ರದ್ಧೆಯನ್ನ ತೋರಿಸ್ತಾರೆ. ಕೋಪ ಬಂದಾಗ ಬಿರುಗಾಳಿ ಅಂತ ಆಗ್ತಾರೆ, ಆದರೆ ಹೃದಯದಲ್ಲಿ ಚಿನ್ನದಂತೆ ಒಂದು ಒಳ್ಳೆಯತನವನ್ನ ಹೊಂದಿರ್ತಾರೆ. ಇವರು ಯಾರಾದರೂ ತಮ್ಮ ಆತ್ಮ ಸಮಾಧಾನಕ್ಕೆ, ಗೌರವಕ್ಕೆ ಧಕ್ಕೆ ತಂದ್ರೆ ಕುಗ್ಗೋದಿಲ್ಲ. ಬಿರುಗಾಳಿಯಾಗಿ ಸತ್ಯಕ್ಕಾಗಿ ನಿಂತುಕೊಳ್ತಾರೆ. ಪುರುಷರೇ ಆಗಿರ್ಲಿ, ಮಹಿಳೆಯರಾಗಿರ್ಲಿ, ಎಂ ಅಕ್ಷರದವರು ಮನೆಗೆ ಕಾಲಿಟ್ಟಾಗ್ಲೇ ಮನೆ ಭಾಗ್ಯ ಬಾಗಿಲು ತೆರೆದುಕೊಳ್ಳುತ್ತೆ. ಮಹಿಳೆಯರು ಮದುವೆ ಆದ ನಂತರ ಗಂಡನ ಮನೆ ಆರ್ಥಿಕ ಸ್ಥಿತಿಯಿಂದ ಆರೋಗ್ಯದವರೆಗೆ ಎಲ್ಲರಲ್ಲೂ ಕೂಡ ಬೆಳವಣಿಗೆ ಅನ್ನೋದು ತರ್ತಾರೆ. ಮನೆಯ ಎಲ್ಲರಿಗೂ ಶಾಂತಿ ಸಮೃದ್ಧಿ ತರಬಲ್ಲ ಅಂತ ಒಳ್ಳೆ ಗುಣ ಇವ್ರದ್ದು, ಒಳ್ಳೆ ಕಾಲ್ಗುಣ. ಪುರುಷರು ಯಾವ ಒಂದು ಕ್ಷೇತ್ರದಲ್ಲಿ ಇದ್ರೂ ಕೂಡ ಶ್ರದ್ಧಾ ಪರಿಶ್ರಮದಿಂದ ಒಂದೇ ಒಂದು ಮೆಟ್ಟಿಲು ಏರಿ ದೊಡ್ಡ ಸ್ಥಾನಕ್ಕೆ ಏರ್ಬಲ್ಲರು. ನೇತೃತ್ವ ಗುಣ ಇವರಲ್ಲಿ ಸಹಜವಾಗಿಯೇ ಇರುತ್ತೆ. ಇವರು ರಾಜಕೀಯದಿಂದ ಮತ್ತು ವ್ಯವಹಾರದವರೆಗೂ ಎಲ್ಲ ಕ್ಷೇತ್ರಗಳಲ್ಲೂ ಹಿಡಿದು ನಿಲ್ಲಬಲ್ಲ ಬಲ ಇವರದು. ಆದರೆ ಆತ್ಮಗೌರವ ಮತ್ತು ಒಬ್ಬರನ್ನೊಬ್ಬರು ನೋಯದ ಒಂದು ಗುಣ ಇವರನ್ನ ಕೆಲವೊಮ್ಮೆ ಜನರಿಂದ ಮೋಸಕ್ಕೆ ಗುರಿ ಮಾಡಬಹುದು. ಇವರು ಯಾರಿಗೂ ಮೋಸ ಮಾಡೋದಿಲ್ಲ, ಆದರೆ ಮೋಸ ಹೋಗ್ತಾರೆ. ತಮ್ಮ ಒಳ್ಳೆಯತನವನ್ನ ದುರ್ಬಲತೆ ಅಂತ ಇತರರು ಬಳಸಿಕೊಳ್ಳುವ ಪರಿಸ್ಥಿತಿ ಇವರಿಗೆ ಬಹಳ ಸಲ ಬರುತ್ತೆ. ಆಸ್ತಿಪಾಸ್ತಿಗಳ ಬಗ್ಗೆ ಒಂದು ಸಮರ್ಪಕ ಜಾಗ್ರತೆ ಇಲ್ಲದೆ ಮಾಡಿದ ಹೂಡಿಕೆಗಳಲ್ಲಿ ಕೆಲವೊಮ್ಮೆ ಗೊಂದಲಗಳು ಕೂಡ ಬರಬಹುದು. ತಮ್ಮದೇ ಕುಟುಂಬದ ಕೆಲವರು ಹೊಣೆಗಾರಿಕೆಗಳನ್ನ ಇವರ ಮೇಲೆ ಹಾಕಿಬಿಟ್ಟು ತಾವು ಹಿಂದೆ ಸರಿದು ಹೋಗುವ ಸಂದರ್ಭಗಳು ಕೂಡ ಬರಬಹುದು. ಆದರೂ ಇಂತಹ ಕಠಿಣ ಸಂದರ್ಭಗಳಲ್ಲಿ ದೇವರ ರೂಪದಲ್ಲಿ ಕೆಲವರು ಇವರಿಗೆ ಬೆಂಬಲವಾಗಿ ನಿಂತು ಹೊಸ ಶಕ್ತಿಯನ್ನ ತುಂಬುತ್ತಾರೆ. ಅವರ ಸಹಾಯದಿಂದ ಮತ್ತೆ ಎರಡರಷ್ಟು ಧೈರ್ಯದಿಂದ ತಮ್ಮ ಗುರಿಯತ್ತ ಮುಂದೆ ಇವರು ಸಾಗಿ ಹೋಗ್ತಾರೆ. ಆದರೆ ಕೋಪ ಇವರು ನಿಯಂತ್ರಿಸಬೇಕಾದ ಮೊದಲ ಗುಣ. ಏಕೆಂದರೆ ಅಕಾಲಿಕ ಕೋಪದಿಂದ ಉತ್ತಮ ಅವಕಾಶಗಳನ್ನು ಕೊಚ್ಚಿ ಹೋಗುವ ಒಂದು ಸಂದರ್ಭಗಳು ಹೆಚ್ಚಾಗಿ ಬರುತ್ತೆ. ಒಂದು ಇವರು ಕೋಪದ ಒಂದು ಕ್ಷಣದಲ್ಲಿ ಏನ್ ಮಾತಾಡ್ತೀವಿ ಅಂತ ಗೊತ್ತಾಗದಂಗೆ ಇವರು ದೊಡ್ಡ ನಷ್ಟಕ್ಕೆ ಕಾರಣವಾಗಿಬಿಡ್ತಾರೆ. ಆದ್ರಿಂದ ಯಾವಾಗಲೂ ಧ್ಯಾನ ಪ್ರಾಣಾಯಾಮ ಮಾಡೋದು ತುಂಬ ಅಗತ್ಯವಾಗಿರುತ್ತೆ. ಇವು ಎಲ್ಲವೂ ನಿಮ್ಮ ವ್ಯಕ್ತಿತ್ವ, ನಿಮ್ಮ ಬದುಕಿನ ಯಥಾರ್ಥ ಗುಣಗಳನ್ನು ವಿವರಿಸುವುದಷ್ಟೇ ಅಲ್ಲ, ಮುಂಬರುವ ನವೆಂಬರ್ ಹದಿನೇಳು, ಹದಿನೆಂಟು, ಹತ್ತೊಂಬತ್ತರಂದು ನಿಮಗೆ ಬರುವ ಮೂರು ದೊಡ್ಡ ಶುಭ ವಾರ್ತೆಗಳ ಪೂರ್ವ ಸೂಚಕ. ಈ ದಿನಗಳು ಬಂದೊಡನೆ ನಿಮ್ಮ ಅದೃಷ್ಟದ ಬಾಗಿಲು ಸಂಪೂರ್ಣ ತೆರೆದುಕೊಳ್ಳುತ್ತೆ. ಇಷ್ಟ ಕಾಲ ನಿಮಗೆ ಬಂದ ನೋವು, ತೊಂದರೆ, ಅವಮಾನಗಳ ಬದಲಿಗೆ ಈಗ ದೊಡ್ಡ ಸಂತೋಷ, ಯಶಸ್ಸು, ಮನೆಯಲ್ಲಿನ ಧನ ಪ್ರವಾಹ, ಹೃದಯದಲ್ಲಿ ಶಾಂತಿ, ಕುಟುಂಬದಲ್ಲಿ ಸೌಹಾರ್ದ, ಅಕಸ್ಮಾತ್ ಅವಕಾಶಗಳು, ದೀರ್ಘಕಾಲದ ಬಯಕೆಗಳ ಸಾಧನೆ ಎಲ್ಲವೂ ಕೂಡ ಒಂದೇ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಅರಳುತ್ತೆ. ನಿಮ್ಮ ಜಯವನ್ನ ತಡೆಗಟ್ಟುವಂತಹ ಯಾವ ಶಕ್ತಿಯೂ ಇಲ್ಲ. ಇದು ಅತಿಶಯೋಕ್ತಿ ಏನೂ ಅಲ್ಲ, ಸಂಭವಿಸಬೇಕಾದ ಒಂದು ಸತ್ಯ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ನಿಮ್ಮದು ಈ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.